ಯಸದಿ ಊಟ ಮಾಡ್ದ? ಹ್ಞೂ ಅದಕ್ಕೆ ಮಾಡ್ದೆ ಕಣದ್ಕೆ. ಯಾಕೆ ಸಪ್ಕಿದೆಯಲ್ಲ, ಯಾಕೋ ಒಂಥರ ಇದೆಯಲ್ಲ? ಅಯ್ಯೋ ಏನೂ ಇಲ್ಲ ಕಣದ್ಕೆ. ಅದಕ್ಕೆ ಊರಿಗೆ ಹೋಯ್ತೀನಿ. ಅದೇ ಕವ, ಯಾಕೆ ಯಾರು ಯಾರು ಅಂದ್ರ? ಅಯ್ಯೋ ಯಾರು ಏನು ಅಂದಿಲ್ಲ ಕಣದ್ಕೆ. ಇನ್ನು ಎಷ್ಟು ದಿವಸ ಅಂತ ಇರೋದು ಚಂದವಾ? ನಾನು ಆಲೆ ಬಂದು ಹೆಚ್ಚು ಕಮ್ಮಿ ಮೂರು ನಾಲ್ಕು ತಿಂಗಳು ಹಾಕಿ ಬರ್ತದೆ, ಇನ್ನೂ ಇಲ್ಲೇ ಕುತ್ಕೊಂಡು ಚಂದವದ್ಕೆ. ಸುಮ್ಮನಿರಿ ಬೇಡಕ್ಕಂತೆ, ಹ್ಞೂ ಹೋಯ್ತೀನಿ. ಹ್ಞೂ ಕನೆ ಸೋದಿ, ನೀನು ಹಬ್ಬಳನ್ನೇ ಕಳಿಸ್ಬಿಡ್ತೀವಿ ಬಂದ್ಬಿಡು. ಅಲ್ಲ ಯಾಕೆ ಏನು ಕೆಲಸ ಅಲ್ಲ ನಿನಗೆ? ಇಲ್ಲ ನಿನ್ನ ಮಗ ಸೊಸೆ ಇದ್ದಾರ? ನನ್ನ ಮಗ ಸೊಸೆರವ್ರೆ ನೋಡ್ಕೊತಾರೆ ನಂಗಿದ್ದದವ ನೀನು? ಯಾಕೆ ನೀನು ಓದಿ ನೀನು? ಜಯಣ್ಣ ಬರೋಗಂಟ ಹೋಗಕ್ ಕೂಡ್ದು. ಯಾಕೆ ನಿಮ್ಮ ಅಣ್ಣ ಹೇಳಿಲ್ವಾ ಕಳಿಸ್ಬೇಡ ಅಂತ? ನನ್ ಕುಟ್ಲು ಹೇಳೋದು ನಿನ್ ಕುಟ್ಲು ಹಂಗಂತಲ್ಲ ಗೊತ್ತು. ನೀನು ಬಾವು ಬರೋಗಂಟ ಎತ್ತಾಗ ಹೋಗಂಗಿಲ್ಲ ಅಂದ್ಬಿಟ್ಟು ಸುಮ್ ಕುತ್ಕೊ ನೀನು. ನೀನು ಹೋಗೋದು ಬೇಡ ಬಿಡೋದು ಬೇಡ ಕಣವ. ಅದೊಳ್ಳೆ ಸರಿ ಆಯ್ತು. ಯಾಕೆ ಏನು ಉಣ್ಬಾರ್ದು ಅನ್ಕೋತಾ ಇದೀಯಾ? ಯಾಕೆ ಯಾರು ಅಂದ್ರ? ಓಡ್ಲಿಂದ ಬರ್ಬೇಕಾ ಚೆನ್ನಾಗೇ ಇದೆ, ಈಗ ಹಿಂಗೆ ಸಪ್ಕಾಗಿದೆ ನೀನು? ಊಟ ಮಾಡಿದ್ಯಾ ಇಲ್ವೋ? ಕೊಡಿ ಕೈ ಮೂಸ್ ನೋಡ್ತೀನಿ, ಊಟ ಮಾಡಿದ್ಯಾ ಹಂಗೆ ಅಂತ. ಕೊಡ್ ಕೈ ಕೊಡಿಲಿ. ಅಯ್ಯೋ ಅದಕ್ಕೆ ಬುಡಿ, ನಾನೇ ಮಾಡಲಿಲ್ಲ ಕತೆ. ಯಾಕೋ ಮನೆ ಕಡೆ ಗ್ಯಾಪ್ನ ಆಯ್ತು ಕಣದ್ಕೆ, ಅದಕ್ಕೆ ಅಷ್ಟೇ, ಇನ್ನೇನು ಇಲ್ಲ. ಏ ಮನೆ ಕಡೆ ಗ್ಯಾಪ್ನಕ್ಕೆ ಬತ್ತು, ಅದಕ್ಕೆ ಹೊಟ್ಟೆ ಊಟ ಉಂಡನೆ ಕುತ್ಕೊಂಡಿದ್ದದ. ಸರಿ ಬಿಡು. ಲತಾ ಲತಾ, ಅಯ್ಯೋ ಅದಕ್ಕೆ ಮನ್ಗಳೇ ಬಿಡೋದಕ್ಕೆ ಬುಡಿ, ಹೇಳ್ಸ್ಬೇಡಿ ಅವಳು ಬೇರೆ ಏನು ಹೇಳ್ಸಿರಿ. ಇಕ್ಕ ಬರ ನಾನೇ ಮನೆಗಿದ್ರು ಮನೆ ಕಳ್ಳಿ. ಅದಕ್ಕೆ ಬ್ಯಾಡಕದ್ ಬಿಡ್ರದ್ಕೆ, ಇಲ್ಲಕದ್ ಬುಡಿ. ಒತ್ತಾರೆ ನಾಷ್ಟ ಮಾಡೋದ್ನಲ್ಲ, ಅರ್ಗೆ ಇಲ್ಲ ನನಗೆ ಊಟ ಅರ್ಗಿಲ್ಲಕದ್ ಬಿಡೋದಕ್ಕೆ. ಇಕ್ಕ ಬತ್ತಿನ ತಾಡವ ನಾನೇ ಊಟವ ಇಕ್ಕ ಬತ್ತಿನ ತಾಡಿಲಿ. ಅಯ್ಯೋ ಅದಕ್ಕೆ ಬೇಡ ಬಿಡೋದಕ್ಕೆ. ಒತ್ತಾರೆ ಒಂಚೂರು ಬಾತ್ ಇತ್ತಂತೆ, ಲತಾ ತಿನ್ಕೊಂಡ್ಲಂತೆ, ಎಲ್ಲ ತಂಗ್ಳು ಬಾತ ಸಂಜೆ ಕೊತ್ಲಂತೆ ಮಾಡೋದು ಅನ್ಕೊಂಡೇನೋ ಮಾಡಿಲ್ವಂತೆ. ನನಗೂ ಹೊಟ್ಟೆ ಸಿತ್ತಿತ್ತಿಲ್ಲ ಅದಕ್ಕೆ. ಅಯ್ಯೋ ಯಾಕೋ ಊರಿಗೆ ಹೋಗ್ಬೇಕು ಅಂತ ಭಾಳ ಆಸೆ ಆಯ್ತು ಅದೇ ಕಣದಕ್ಕೆ. ಅಕ್ಕಪಕ್ಕದಲ್ಲಿ ನೋಡು ಎಲ್ಲವ ಕದ ಮುಚ್ಕೊಂಡು ಹೋಗೋರೆ ಅಂತ ಆಡ್ಕೊಳಕ್ಕಿಲ್ವಾ? ತುಂಬದ ಮನೆ ಹೆಂಗಿದ್ದಿದ್ ಮನೆ ಇವತ್ತು ಹಿಂಗೆ ಕುಂತದೆ. ನಿಮ್ಮ ತಮ್ಮದು ಎಲ್ಲಿ ಹೋಗಿದಾರೋ ಎತ್ತಕ್ಕೆ ಹೋಗಿದಾರೋ ಒಂದು ಗೊತ್ತಿಲ್ಲ ಅದಕ್ಕೆ. ನಿಜಕ್ಕೂ ಮ ನೆಮ್ಮದಿ ಇರೋದೇ ಇಲ್ಲ ಕಣದಕ್ಕೆ ನನಗೆ. ಏನು ಮಾದೇವನು ಪಾಪ ಕಂಪ್ಲೇಂಟ್ ಕೊಟ್ಟು ಎಲ್ಲ ತಕ್ಕುವೆ ಇನ್ಚಾರ್ಜ್ತಾನೆ ಅದೇ ಇಂಥದ್ದವ ಅವ್ರೇ ಅನ್ನೋದೇ ಗೊತ್ತಾಯ್ತೆ ಅಲ್ವಲ್ಲ ಅದಕ್ಕೆ. ಏನಾಗಿದಾರೋ ಏನೋ ಒಂದು ಅರ್ಥ ಐತೆ ಇಲ್ಲ. ಹ್ಞೂ ಅದಕ್ಕೆ ಕಣದಕ್ಕೆ ಏನು ಇಲ್ಲೇ ಕೂತ್ಕೊಂಡ್ರೆ ಚಂದವಾ. ಹೋಯ್ತೀನಿ ಹೊಸಿ ನಿಗ ನೋಡ್ತೀನಿ ಅಲ್ಲಿ ನಿಗವಣೆ ಹೆಂಗಿದ್ದದೋ ಏನೋ ಎಂತು ಅಂತ. ನೀನು ಎಲ್ಲೂ ಹೋಗೋದು ಬೇಡ ಎಸೋದಿನ, ನಾನು ಹೇಳ್ತೀನಿ ಕೇಳ್ಕೊ. ಸುಮ್ಮನೆ ಬಾಯಿ ಮುಚ್ಕೊಂಡಿರೋದು ಕಲಿ ನೀನು. ಓ ಸರಿ ಬಿಡು ನೀನುವೇ ಹಂಗಲ್ಲ ಕಣವೇ. ಇವಳು ಮನೆಯಲ್ಲಿ ಅಡುಗೆ ಮಾಡಬೇಕು ಅಂತ ಜ್ಞಾನ ಇಲ್ವಾ? ಏನು ಕಡ್ದು ಕಟ್ಟೆ ಆಗ್ತಿಲ್ಲ ಇವಳು? ಮನೆ ಕಳಂತದ್ದು ಏನಾಗಿರೋದು ತೊತ್ಕೆ ಬೆಳಗಾರ ಏನು ಕಡಿಯಕ್ಕೆ ಹೋಗಿಲ್ಲ ಕಣೆ. ಸರಿ ಅದೊಳ್ಕ ತಾಕು. ಮೊದಲತ್ತು ಊಟಕ್ಕೆ ಬರ್ತಾರೆ ಅಂತ ಗೊತ್ತಿಲ್ಲ, ಜ್ಞಾನ ಇಲ್ವಾ? ನಾವು ಊಟಕ್ಕೆ ಬಂದಿರೋದು ಕಣವ, ನನಗೂ ಹೊಟ್ಟೆ ಸಿಗ್ತದೆ. ಅದಕ್ಕೆ ಸಿಕ್ಕಿರೋ ಸುಮ್ಕಿರೋದಕ್ಕೆ ನಿಮ್ದು ಅಮ್ಮಯ್ಯ ನೋಡು ಚಾಡಿ ಹೇಳ್ಬಿಟ್ಟು ಅದಕ್ಕೆ ಕೈ ಹೇಳ್ಬಿಟ್ಟು ಬಯಸ್ತಾಳೆ ಅಂತ ನನಗೊಂದು ಮಾತು ಅನ್ಸ್ಬೇಡಿ. ನಿಮ್ದು ಅಮ್ಮಯ್ಯ ನಿಮ್ಮ ಕಾಲು ಕಟ್ಕೊತೀನಿ, ನೀವೇನು ಮಾತಾಡಬೇಡಿ ಕಣದಕ್ಕೆ. ಅವಳು ಏನು ತಪ್ಪು ಅಂದಿಲ್ಲ ಅದಕ್ಕೆ. ಅವಳು ಮಾಡ್ಕೊಡ್ತೀನಿ ಅಂದ್ಲು, ನಾನೇ ಬೇಡ ಅಂದಿದ್ದು. ಬೇಡ ಒತ್ತಾರೆ ಉಂಡಿರೋದು ಅರ್ಗಿಲ್ಲ ಬಿಡವ ಬೇಡ ಕತೆ ಅಂತ ಅಂದೆ.
ಮಾಡ್ತೀನಿ ಅಂತ ಅಂದ್ಲು. ಇಲ್ದೋದೆಲ್ಲನೂ ಮಾತಾಡ್ಬಿಡ್ದು ಅದಕ್ಕೆ. ದೇವ್ರಣಿಗೂ ಮಾಡ್ಕೊಡ್ತೀನಿ ಅಂತ ಅಂದ್ಲು ಕತೆ. ಸುಮ್ಮನಿರಿ, ನಾನೇ ಬೇಡ ಕತೆ ಬಿಡವ, ತಿರ್ಗ ಒಂದ್ಸತಿ ಏನು ಮಾಡಿಯೇ, ಈಗ ಬೇರೆ ಯಾಕೆ ಒಲೆ ಕಸ್ಕೊಂಡು ಕೂತ್ಕೊಂಡು ಇಷ್ಟೊತ್ತಿನಲ್ಲಿ ಅಂತ ಅಂದ್ಬಿಟ್ಟು ನಾನೇ ಬೇಡ ಅಂತ ಅಂದಿದ್ದು ಕಣದ್ಕೆ ದೇವ್ರಣ್ಗುವೆ. ದೇವ್ರಣಿಗೆ ನಾನು ನಿಜನೇ ಹೇಳ್ತಾ ಇರೋದು, ಇಲ್ದವ್ದು ಹೇಳ್ತಾ ಇಲ್ಲ ಅದಕ್ಕೆ. ಅಲ್ಲ ಕಣ್ಮಗ, ಎಲ್ಲ ಗಾಳಿಗೆ ಬಿಟ್ಕೊಂಡು ಬಾಯ್ ಬಿಟ್ಕೊಂಡು ಕುತ್ಕೊಳಕ್ಕದ? ಈಗ ಅತ್ತೆರು ಊಟ ಮಾಡಕ್ಕಿಲ್ವಾ? ಹಾಂ, ಈಗ ನಿಮ್ಮ ಅಣ್ಣನ ಊಟಕ್ಕೆ ಬರ್ತೀನಿ ಮನೆಗೆ ಅಂತಿತ್ತು. ಹೋಟ್ಲಲ್ಲಿ ಅಲ್ಲಿ ತಿನ್ಕೊಂಡು ನಾವು ಗ್ಯಾಸ್ ಪಡ್ಸ್ಕೊಳಕ್ಕದ? ಗ್ಯಾಸ್ ಸೋಡಾ ಗಿಡ ಪಡ ಹಾಕ್ತೀವಿ ಸರಿ, ನಾಷ್ಟ ಮಧ್ಯಾಹ್ನಕ್ಕೆ ತಿನ್ನಕ್ಕಾಗದ? ಮಧ್ಯಾಹ್ನ ಅಡುಗೆ ಮಾಡ್ತಿತ್ತಿಲ್ವ ಇಷ್ಟು ದಿವಸ? ಇವತ್ತೇನು ಪೆಸಲಾಗಿ ಮಾಡಿದಾಳೆ ಇವಳು? ಏನು ಇವು ಏನು ಮನೇಲಿ ಹೇಳೋರು ಕೇಳೋರು ಇಲ್ವ ಕಣೆ? ಅಲ್ಲ, ಮಧ್ಯಾಹ್ನ ಹೊತ್ತು ಊಟಕ್ಕೆ ಬರ್ತಾರೆ, ಅವ್ರಿಗೆ ಮಾಡಬೇಕು ಅನ್ನೋದು ಜ್ಞಾನ ಇಲ್ದನೆಯ ಮನಿಕಬಿಟ್ರೆ ಮಧ್ಯಾಹ್ನ ಅಡುಗೆ ಮಾಡ್ದಂಗೆ ಮನಿಕಂಡಾರ ಇದೊಳೆ ಚೆಂದಾಕದ್ ಬಿಡತ್ತಾಗೆ. ಬರ್ತಾರೆ ಊಟಕ್ಕೆ, ಅವ್ರಿಗೆ ಮಾಡ್ಕೊಡ್ಬೇಕು ಮಟ್ಕೊಡ್ಬೇಕು ಅಂದರೆ ಬಿಟ್ಟು ಮನಿಕಬಿಟ್ರೆ ಅದದ ಇದೊಳೆ ಸರಿ ಆಯ್ತಪ್ಪ. ಅದಕ್ಕೆ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕನದ್ಕೆ, ಬೇಡ ಕನದ್ಕೆ. ಅದಕ್ಕೆ ನೋಡಿ, ನಾನು ಈಗ ಆನೆ ನೋವಲ್ಲಿ ಇವನಿ ಕನದ್ಕೆ, ಚಾಡಿ ಹೇಳೋದ್ಲು ನಮ್ಮ ಮನೆ ಹಾಳು ಮಾಡೋದ್ಲು ಅಂತ ಅನ್ಸ್ಬೇಡಿ ಕನದ್ಕೆ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಈಗೇನು ಕೇಳಬೇಡಿ ಕನದ್ಕೆ, ಬೇಡ ಕನದ್ಕೆ, ಸುಮ್ಮನಿರೋದಕ್ಕೆ. ನಾನೇ ಬೇಡ ಅಂತ ಅಂದಿದ್ದು ಕತೆ. ಊಟವ ಬೇಕಾಗಿದ್ರೆ ನಮ್ಮ ಮನೇಲಿ ನಾನಿಕ್ಕ ಊಟ ಮಾಡೋಕ್ಕೆ ಅವಳನ್ನೇನು ಕೇಳ್ತಿದ್ದೆ ನಾನು? ನನಗೆ ಯಾಕೋ ಹಸ್ವಿಲ್ಲ ಕತೆ, ಸುಮ್ಕಿರೋದಕ್ಕೆ. ಅಲ್ಲ, ರಾತ್ರಿ ನೋಡಿದ್ರೆ ರಾತ್ರಿ ಅಚ್ಚುಕಟ್ಟಾಗಿ ಸಾರು ಮಾಡಿಲ್ಲ, ಏನು ಗದ್ಗದ್ರ ಹೊಡಿತಾ ಕುಂತದೆ, ಏನು ಉಣ್ಣೋರು ಹೆಂಗೆ ಉಣ್ಬೇಕು ಅಂತ. ಹಾಂ, ಎಲ್ಲ ಚೆನ್ನಾಗಿ ಅಡುಗೆ ಮಾಡ್ತಿದ್ದವರು ಈಗ ಬೇಕಾಬಿಟ್ಟಿಯಾಗಿ ಅಡುಗೆ ಮಾಡ್ಕೊಂಡು ಮಾಡಿ ಮಾಡಿ ಮಡಗಿದ್ರೆ ಮನೇಲಿ ಜನ ಏನು ಉಣ್ಲಿ ಅಂತ ಮಾಡಾರ ಕಣೆ, ಬೇಡ ಅಂತ ಮಾಡಾರ ಕಣೆ. ಏನು ನಮ್ಮ ಮನೆಗಳಲ್ಲಿ ಹಿಂಗಾಡೋರು ಹಿಂಗೆ? ಏನು ಇವರೇ ಸರಿ ಅತ್ತಾಗೆ? ಅಚ್ಚುಕಟ್ಟಾಗಿ ಒಂಚೂರು ಅಡುಗೆ ಮಾಡಿ ಕಾಯ್ಕಿಲ್ಲ ಅಂದಮೇಲೆ ಇನ್ನೇ ಅದಕ್ಕೆ ಇವರು ಇನ್ಯಾಕೆ ಮನೇಲಿರೋದು? ಒಂದು ಮುದ್ದೆ ಹಿಟ್ಟು ಮಾಡಿ ಕಾಯ್ಕಿಲ್ಲ, ಒಂದು ಮುರ್ಕ ಒಂಚೂರು ಅನ್ನ ಮಾಡಿ ಕಾಯ್ಕಿಲ್ಲ ಅಂದ್ರೆ ಇನ್ನೇನು ಕತೆ? ಅಲ್ಲ, ಒಂದು ಪಡಿ ಅಕ್ಕಿ ಹಾಕ್ಬಿಟ್ಟು ಒಂದು ಸಾರು ಮಾಡ್ಬಿಟ್ಟು ಒಂದು ಮುದ್ದೆ ಎರಡು ಮುದ್ದೆ ಒಂದು ನಾಲ್ಕು ಮುದ್ದೆ ಹಿಟ್ಟು ಮಾಡಿಬಿಟ್ರು ಮುಗ್ದೇ ಹೋಯ್ತಪ್ಪ. ವಾತಾರ್ ಮಾಡಿರೋದ್ನೇ ಅವಳೇನೋ ತಿನ್ಕೊಬಿಟ್ಟು ಹೊಟ್ಟೆ ತುಂಬಿಸ್ಕೊಬಿಟ್ರೆ ಇನ್ನು ಬಾಕಿಯವರೆಲ್ಲ ಏನು ಉಂಡಾರಂತೆ? ಈಗ ನಿಮ್ಮ ಅಣ್ಣ ಬರ್ತೀನಿ ಅಂತ ಅಂದದೆ ಕಣವ, ಅವ್ರಿಗೆ ಬರೋದಕ್ಕೆ ಅಡುಗೆ ಮಾಡಿಲ್ಲ ಅಂದರೆ ಓಸಿ ಕೋಪ ಹತ್ಕೊಂಡಾರ ಅವರು. ಸಣ್ಣ ಸಾಕಾಗ್ಬೇಕಾಗಿ ಬರೋರು. ಅಲ್ಲಿ ಬೆಂಕಿ ಮುಂದ್ಗಡೆ ನಿಂತ್ಕೋಬೇಕು, ವಾತಾರ ಹೊತ್ತು ನಾಷ್ಟ ಮಾಡಕ್ಕಿಲ್ಲ ನಾವು. ಮಧ್ಯಾಹ್ನ ಥರ ಅಚ್ಚುಕಟ್ಟಾಗಿ ಊಟ ಬೇಡವಾ? ಗೊತ್ತಾಯ್ಕಿಲ್ವಾ? ಅಯ್ಯೋ ಸಿಕ್ಕಿಲ್ಲ ಬಿಡೋದಕ್ಕೆ ತಾಗೆ, ಇನ್ನೇನು ಮಾಡಿರಿ? ಮನೆಗಿದ್ದಾಳೆ ಜೀವಕ್ಕಾಯ್ತಿಲ್ವೇನೋ, ಅದೇನು ನಾವೇ ಮಾಡ್ಬಿಡಕ್ಕಾಯ್ತದೆ ಬಿಡಿ, ನಾನು ಮಾಡ್ತೀನಿ ಬಿಡ್ರದಕ್ಕೆ. ನೀವು ಮಾಡಬೇಡಿ, ಬೇಕಾದ್ರೆ ನಾನೇ ಮಾಡ್ತೀನಿ. ಅದಕ್ಕೆ ಕೇಳಬೇಡಿ ಕಣದ್ಕೆ, ಈಗಲೇ ಭಾಳ ನೋವಲ್ಲಿ ಇವನಿ ಕಣದ್ಕೆ. ನಾನು ನೋಡು ತಂದು ಹಾಕ್ಬಿಟ್ಲು, ತಮಾಷೆ ನೋಡ್ತಾಳೆ ಹಂಗೆ ಹಿಂಗೆ ಅಂತ ಅನ್ಕೋತಾರೆ. ನಿಮ್ದು ಅಮ್ಮ ಕಣದ್ಕೆ, ಏನು ಮಾತಾಡಬೇಡಿ ನೀವು. ಅದಂಗಾರ ಅಲ್ಲಿ ಕರೆಸೋದು ನೀನೇ ಕೊಯ್ತೀನಿ ಅಂದೀಯ ನೀನು? ನೀನೇ ಕೊಯ್ತೀನಿ ಅಂದೀಯೇ? ಹೋಗ ಕೂಡ್ದು ನೀನು ಜಯಣ್ಣ ಬರಗಂಟ. ನಾವೇನೋ ನೀನು ಬಾರ್ವಾಗಿದ್ದಕ್ಕ ಹೋಗವ ಅಂತ ಅಂದಿದವ. ಹಾಂ, ಯಾರಂದವ್ರು ಹೇಳು, ಸರಿಯಾಗಿ ಇಳಿಸ್ತೀನಿ ಮರುವದಿಯ. ಅದು ಬಿಟ್ಬಿಟ್ಟು ನೀನು ಹೋಯ್ತೀನಿ ಗೀತೀನಿ ಅಂದ್ರೆ ಮಾತ್ರ ನಾವು ಸುಮ್ಕಿರಕ್ಕಿಲ್ಲ. ಹೋಗ ಕೂಡ್ದು ನೀನು ಯಾಕೆ ಹೋದೆ ನೀನು? ನಿನ್ನ ಗಂಡ ಬರಲಿ, ನಿನ್ನಿಲ್ಲ ನಿನ್ನ ಗಂಡು ಮಕ್ಳು ನೀನು ಸೊಸೆರು ಬಂದು ಕರೀಲಿ, ನಾವು ನೋಡ್ಕೊತೀವಿ ಅಂದ್ಬಿಟ್ಟು ಯಾರು ಇಲ್ದಾನೆಯೇ ಕಳಿಸ್ಬಿಡಕ್ಕೆ ನೀನು ಏನು ಗತ್ಕೆಟ್ ಕುಂತಿದೀಯಾ? ಯಾರು ಇಲ್ವ ಹಿಂದು ಮುಂದೆ? ನಾವೆಲ್ಲ ಸತ್ತೋಗಿದ್ದಾವ, ನೆಗ್ ಬಿದ್ದೋಗಿದ್ದಾವ? ಹಾಂ, ನಾವು ನೋಡ್ಕೊತೀವಿ, ಸುಮ್ ಕುತ್ಕೊ ನೀನು, ಎಲ್ಗೂ ಹೋಗೋದು ಬೇಡ ನೀನು. ಓ ಅಲ್ಲ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಅವ್ರಿವ್ರ ಮಾತು ಕಟ್ಕೊಂಡು ಅದು ಯಾರು ಏನಂದ್ರು ಗೊತ್ತಾಗ್ಬಿಡ್ಬೇಕು ನನಗೆ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯ. ಹೆಂಗೆ ಇಳಿಸ್ತೀನಿ ಅಂದ್ರೆ ಸರಿಯಾಗಿ ಇಳಿಸ್ತೀನಿ ಮರ್ವಾದಿಯ. ಒಂದು ಪಾವು ಅಕ್ಕಿ ಹಾಕೊಟ್ಟು ಒಂಚೂರು ಅಡುಗೆ ಮಾಡ್ಕೊಡಕ್ಕಾಯ್ತಿತ್ತಿಲ್ವಾ? ಆ ಇದೇನು ಮನೆ ಕೂಲ್ವಾ ಇದು? ಆ, ರಾತ್ರಿ ತೊಳ್ರೆ ರಾತ್ರಿ ಸಾರ ಒಂಚೂರು ಚೆನ್ನಾಗಿ ಮಾಡಿಲ್ಲ. ಬೆಳಗಾರ ನಿದ್ದೆ ಬರಲಿಲ್ಲ ನನಗೆ. ಒಂದು ಎರಡು ತುತ್ತು ಉಂಡ್ಬಿಟ್ಟು ಕೈ ತೊಳ್ಕೊಬಿಟ್ಟೆ, ಹೊಟ್ಟೆ ಹಸ್ತಿ ಬೆಳಗಾರ ಒದ್ದಾಡೀವ್ನಿ. ನಮಗೆ ಉಣ್ಣಕ್ಕಾಯ್ಕಿವಲ್ಲ, ಗಂಡಸ್ರುಗಳು ಹೆಂಗೆ ಉಂಡಾರು? ಅವರು ಸಣ್ಣ ಸಾಕಾಗಿ ಬರೋರ್ಗೆ ಅಚ್ಚುಕಟ್ಟಾಗಿ ಊಟ ಬೇಡವಾ? ಇದೇ ನಿಂಗೆ? ಆ ಮೊದಲು ಅಡುಗೆ ಯಾವಾಗಲೂ ಒಂದು ದಿವಸ ತಪ್ಪಿಸಿ ತಪ್ಪಿಸ್ತಿದ್ದಿಲ್ಲ, ಯಾವಾಗಲೂ ಅಡುಗೆ ಮಾಡ್ತಿದ್ದರು. ಈಗ ಯಾಕೆ ಮಾಡಿಲ್ಲ ಅಂತ ಯಾರು ಉಣ್ಣಕ್ಕಿಲ್ಲ ಅಂದ್ಬಿಟ್ಟು ಬರ್ಬಿಟ್ಟು ಹೋಗಿರೋ ಕಣೆ ಇಲ್ಲಿ ಬೋರ್ಡ್ಗೆ. ನಿಂಗೆ ಮನೆ ಕೂಲ್ವಾ ಹಿಂಗೆ ಹಿಂಗೆ ಆಡಿದ್ರೆ ಹಿಂಗೆ? ಅಯ್ಯೋ, ಇದೇನು ಹಿಂಗೆ ಮಾತಾಡ್ತಾ ಇದ್ದೀರತ್ತೆ ನೀವು? ಏನ್ಲೇ ಏನ್ ಮಾತಾಡ್ತಾ ಇದ್ದಾನು? ನಾನು ಮಾಡಕ್ಕಿಲ್ಲ ಅಂದಿದ್ನ, ಇದಕ್ಕೆ ಹಿಂಗಂತ ಇದ್ದೀರಿ? ಅಲಕನ ಹೆಸರಂತಿ ನಿಮಗೆ ಮಾಡಕ್ಕಿಲ್ಲ ಅನ್ನ. ಲೇ, ಒಳಗಿಂದನೇ ಏನ್ ಮಾತಾಡ್ತಾ ಇದೀನಿ ನೀನು? ಅದೇನ್ ಮಾತಾಡ್ಬೇಕು ಈಚೆಗೆ ಬಂದು ಮಾತಾಡು ನೀನು. ಹಾ ಅದೇನು ಒಳಗೆ ಸೇರ್ಕೊಂಡು ಅದೇನು ಒಳಗೆ ಮಾತಾಡ್ತಾ ಇದೀನಿ ನೀನು? ಈಚೆ ಬಂದು ಮಾತಾಡಕ್ ಹಾಕಿವ ನಿಂಗೆ? ಈಚೆಗೆ ಬಂದು ಮಾತಾಡಕ್ ಹಾಕಿವ ಹೇಳು? ಒಳಗೆ ಸೇರ್ಕೊಂಡು ಕೂತಿದ್ದೀರ ನೀನು ಮಾತಾಡಕ್ಕೆ? ಇಲ್ಲ ಬೆಳಗಾನ ಏನ್ ಕಡಿಯಕ್ಕೆ ಹೋದಿರಾ? ಏನ್ ಕೆಲ್ಸಕ್ಕೆ ಹೋದಿರಿ ರಾತ್ರಿ ಬೆಳಗಾನ್ಲುವೆ? ಮೊದಲತ್ ಮನೆ ಕಳಕ್ಕೆ ಅಡ್ಗೆನು ಮಾಡ್ದಂಗೆ ಮನೆ ಕಳಂತದೇನು? ಅಲ್ಲ, ಒಂಚೂರು ಅಡುಗೆ ಮಾಡ್ಕೊಡಕ್ಕಾಯ್ತಿತ್ತಿಲ್ವಾ? ಆಗ್ಲೇ ಹೊಟ್ಟೆ ಸೇರ್ಕೊಂಡು ಎಸದಂತೆ ಬಂದಲ್ಲ, ಒಂದ್ ಪಾವು ಅಕ್ಕಿ ಹಾಕಿ ಒಂಚೂರು ಸಾರು ಮಾಡಿ ಇಕ್ಬೇಕು ಅನ್ನೋ ಜ್ಞಾನ ಇಲ್ವಾ? ಜ್ಞಾನ ಇಲ್ವಾ ಹೇಳು? ಓ, ಇದೇ ನಿಂಗೆ? ನೀನು ಪರವಾಗಿಲ್ಲ, ಸುಮಾರಾಗೆ ಇದ್ದೀಯೇ. ಮಧ್ಯಾಹ್ನ ತೆಲ್ಗೋಗ ಊಟಕ್ಕೆ ಅದು ಯಾರ ಮನೆಗೆ ಕಳ್ಸು ನೋಡ್ತೀವಿ, ಹೋಯ್ತೀವಿ ತಗೆ. ಹ್ಞೂ, ಸಣ್ಣ ಮುಟ್ಲು ಸಾಕಾಗೋರ್ಗೆ ಊಟಕ್ಕೂ ಗೊತ್ತಿಲ್ಲ ಅಂದ್ರೆ ಹೆಂಗೆ ಮನೇಲಿ ಅಡುಗೆ ಮಾಡೋಕ್ಕೂ ಹಾಕಿಲ್ವಾ? ಇನ್ನೇನು ಮಾಡಿರೋ ಕಣೆ ಮನೇಲಿ ಕುತ್ಕೊಂಡು? ನಾವು ಸಣ್ಣ ಮುಟ್ಲು ಅಲ್ಲಿ ಸಾಕಾಯ್ತಿದ್ದಾನೆ ಹೆಂಗೆ ಬಂದವ ಕುತ್ಕೊಂಡು ತಿಂತಿದವ ಹೇಳು? ಇಲ್ಲ ಕುತ್ಕೊಂಡ್ ನಾವು ಯಾರು ತಕ್ಕನಾಗೆ ಕೂಲಿ ಮಾಡ್ಬಿಟ್ಟಯ್ಯ, ಜೀತ ಮಾಡ್ಬಿಟ್ಟೆ. ತಿಂತಿರೋದು ಒಂದು ಮುದ್ದೆ ಇಟ್ಟುಗುವೆ ಬೇಕಾದಷ್ಟು ಜೀತ ಮಾಡ್ಬಿಟ್ಟಯ್ಯ. ಇದೇ ಎಲ್ಲರೂ ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ಹತ್ತು ಹದಿನೈದು ಸಾವಿರ ರೂಪಾಯಿ ಸಂಬಳ ತಗೋಬೋದಾಗಿತ್ತು. ಈ ಕೂಲಿ ಕೆಲಸ ಮನೆ ಕೆಲಸ ಮಾಡೋದಕ್ಕೆ ಈ ಮನೆ ಕೆಲಸ ಮಾಡಿ ಮಾಡಿ ಸಾಕಾದಂಗಾಗಿ ನಾನುವೇ. ಇದೇ ನಿಂಗಂದಿರಿ ನೀವು? ಓ, ಇದೊಳ್ಳೆ ಸರಿ ಐತಪ್ಪ. ಅದೇನು ಮಾತಾಡಿ ಈಚೆಗೆ ಬಂದು ಮಾತಾಡ್ಲ ನೀನು? ಅದೆಲ್ಲ ಒಳಗೆ ಮಾತಾಡ್ತಾ ಇದೀನಿ ನೀನು? ಅದೇನು ಒಳಗೆ ಸೇರ್ಕೊಂಡ್ ಮಾತಾಡೋದು ನೀನು? ಏ, ಬರಗಂಟಿರಿ ಇಲ್ಲಿ ಪರ್ವ ಇಲ್ವಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.